ನಮಸ್ಕಾರ, Point of View ಕಾರ್ಯಕ್ರಮಕ್ಕೆ ಸ್ವಾಗತ. ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ರೈತ ಅನ್ನದಾತ, ಈ ದೇಶದ ಬೆನ್ನೆಲುಬು, ಹೀಗೆ ಪದಗಳಲ್ಲಿ ಆತನನ್ನ ವರ್ಣಿಸಲಾಗತ್ತೆ. ಆದ್ರೆ ನಿಜವಾದ ಕಷ್ಟಕ್ಕೆ ಆತನಿಗೆ ಸ್ಪಂದನೆ ಸಿಗತ್ತಾ ಸರ್ಕಾರದ ಕಡೆಯಿಂದ ಅಂತಂದ್ರೆ ಯಾವ ಸಂದರ್ಭದಲ್ಲೂ ಆತನಿಗೆ ಸರಿಯಾದ ಸ್ಪಂದನೆ ಸಿಗೋದಿಲ್ಲ. ನೆರೆ ಬರ್ಲಿ, ಬರ ಬರ್ಲಿ, ಅಥವಾ ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ, ಇದು ಯಾವುದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಉತ್ತಮವಾದಂತ ಬೆಲೆಯಾಗ್ಲಿ ಅಥವಾ ಇತರ ಸೌಲಭ್ಯಗಳು ಆತನಿಗೆ ಸಿಗೋದೇ ಇಲ್ಲ. ಅದಕ್ಕೆ ಇನ್ನೊಂದು ತಾಜಾ ಉದಾಹರಣೆ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದ ರೈತರು ಕಳೆದ 8 ದಿನಗಳಿಂದ ಮುಷ್ಕರವನ್ನ, ಹೋರಾಟವನ್ನ ನಡೆಸ್ತಾ ಇದ್ದಾರೆ. ಕಬ್ಬಿಗೆ ಬೆಲೆಯನ್ನ ನಿಗದಿ ಮಾಡಿ ಪ್ರತಿ ಟನ್ಗೆ 3,500 ರೂಪಾಯಿಯನ್ನ ಕೊಡಬೇಕು. ಮಹಾರಾಷ್ಟ್ರದಲ್ಲಿ 3,600 ರೂಪಾಯಿ ಕೊಡ್ತಿದ್ದಾರೆ, ನಮ್ಗೆ 3,500 ರೂಪಾಯಿ ಕೊಡ್ಬೇಕು ಅಂತ. ಈಗಾಗ್ಲೇ ಕಟಾವ್ ಆಗಿ ಹೋಗಿದೆ. ಕಬ್ಬನ್ನ ತುಂಬಾ ದಿನ ಹೊಲದಲ್ಲೇ ಬಿಟ್ರೆ ಅದು ಕೂಡ ಸಮಸ್ಯೆ ಆಗುತ್ತೆ, ವೆಯ್ಟ್ ಕಳ್ಕೊಳ್ಳುತ್ತೆ, ಅಂದ್ರೆ ಅದರ ತೂಕ ಏನಿದೆ ತೂಕ ಕಡಿಮೆ ಆಗುತ್ತೆ, ನಷ್ಟ ಆಗುತ್ತೆ. ಹಾಗಾಗಿ ಶೀಘ್ರದಲ್ಲಿ ಇದಕ್ಕೊಂದು ಇತ್ಯರ್ಥವನ್ನ ಹಾಡ್ಬೇಕಿದೆ, ಪರಿಹಾರವನ್ನ ಒದಗಿಸ್ಲೇಬೇಕಿದೆ. ಈ ನಡುವೆ ಬಿಜೆಪಿ ಪಕ್ಷದ ನಾಯಕರುಗಳು, ಅದರಲ್ಲೂ ರಾಜ್ಯಾಧ್ಯಕ್ಷ ರೈತರ ಹೋರಾಟಕ್ಕೆ ಸ್ಪಂದನೆಯನ್ನ ಕೊಟ್ಟಿದ್ದಾರೆ, ಅವರ ಜೊತೆಗೆ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ ಎಲ್ಲ ಬೆಳವಣಿಗೆ ನಡುವೆ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಂಪುಟ ಸಭೆ ನಡೆಯಿತು. ಈ ಸಂಪುಟ ಸಭೆಯ ಸಂದರ್ಭದಲ್ಲಿ ಆ ನಂತರ ಮಾತನಾಡಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ನಮಗೆ FRP ಅನ್ನ ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ಅವರು ಕೂಡ ಇದರಲ್ಲಿ ಭಾಗಿದಾರರು. ಹಾಗಾಗಿ ನಾನು ಪ್ರಧಾನಿಯವರ ಭೇಟಿಗೆ ಪತ್ರವನ್ನ ಬರಿತೀನಿ, ಅವ್ರ ಭೇಟಿಗೆ ಅವಕಾಶ ಮಾಡಿಕೊಟ್ರೆ ನಾನು ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಅವರು ನಾಳೆ ಎಲ್ಲ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮತ್ತು ರೈತ ಮುಖಂಡರು, ಅಂದ್ರೆ ಈ ಹೋರಾಟವನ್ನ ಯಾರು ನಡೆಸ್ತಾ ಇದ್ದಾರೆ, ಈ ಹೋರಾಟದ ಮುಂಚೂಣಿಯಲ್ಲಿರುವ ರೈತ ಮುಖಂಡರ ಜೊತೆಯಲ್ಲಿ ನಾನು ಮಾತಾಡ್ತೀನಿ ಅಂತ ಕೂಡ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾಳೆ ಇದೇನಾಗುತ್ತೆ ಅಂತ ನೋಡ್ಬೇಕು. ಇದರ ಜೊತೆಯಲ್ಲಿ ರೈತರು ಕೂಡ ನಾಳೆ ಡೆಡ್ ಲೈನ್ ಕೊಟ್ಟಿದ್ದಾರೆ. ನೀವು ನಾಳೆಗೆ ನಮ್ಮ ಸಮಸ್ಯೆಯನ್ನ ಇತ್ಯರ್ಥ ಮಾಡಿದ್ರೆ ಮಾಡಿದ್ರೆ, ಇಲ್ಲ ಅಂತಂದ್ರೆ ಉಗ್ರ ರೀತಿಯಲ್ಲಿ ನಮ್ಮ ಹೋರಾಟವನ್ನ ಮುಂದುವರಿಸಬೇಕಾಗತ್ತೆ ಅಂತಾನೆ. ಇವತ್ತು ಬಾರ್ಕೋಲ್ ಚಳವಳಿಯನ್ನ ಮಾಡಿದ್ರು, ಬಾರ್ಕೋಲ್ ಹೋರಾಟವನ್ನ ನಡೆಸಿದ್ರು, ಜೊತೆಗೆ ಟೈರ್ಗಳಿಗೆ ಬೆಂಕಿ ಹಚ್ಚಿ ಕೆಲವು ಕಡೆಯಲ್ಲಿ ಪ್ರತಿಭಟನೆ ಮಾಡ್ಲಾಯ್ತು. ಈ ತರ ಬಾಗಲಕೋಟೆ, ಬೆಳಗಾವಿ ಮತ್ತು ಎಲ್ಲ ಭಾಗಗಳಲ್ಲಿ ಪ್ರತಿಭಟನೆಯನ್ನ ಹೆಚ್ಚಾಗಿ ನಡೆಸಲಾಗಿದೆ. ರೈತರ ವಿಚಾರ ಏನಿದೆ, ಜೊತೆಗೆ ಬೇರೆ ವಿಚಾರಗಳೇನಿದೆ, ಈ ಎಲ್ಲದರ ಬಗ್ಗೆ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಈಗ ನಮ್ಮ ಪ್ರತಿನಿಧಿ ಮತ್ತು ಈ ಭಾಗದ ರೈತ ಹೋರಾಟಗಾರರು ಮತ್ತು ವಕೀಲರು ಆಗಿರುವ, ಈಗಾಗಲೇ ಅಲ್ಲಿನ ವಕೀಲರ ಸಂಘ ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಕೂಡ ರೈತರ ಹೋರಾಟಕ್ಕೆ ಬೆಂಬಲವನ್ನ ಕೊಟ್ಟಿದೆ. ಇವರಿಬ್ರು ನಮ್ ಜೊತೆಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ನಮ್ಮ ಪ್ರತಿನಿಧಿ ಶಿವಾನಂದ ಚಿಕ್ಕಮಠ ಅವರು, ಹಾಗೇನೆ ವಕೀಲರಾಗಿರುವ ಗುರುರಾಜ್ ಹುಲ್ಲರ್ ಅವರು. ಶಿವಾನಂದ್, ಇವತ್ತೇನೇನಾಯ್ತು? ಈ ಸಂಜೆ ವೇಳೆಗೆ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ ಅವರ ಕಾರಿನ ಮೇಲೆ ಚಪ್ಪಲಿ ತೂರಾಟ, ಬಾಟಲ್ಗಳನ್ನ ಎಸೆಯಲಾಯ್ತು ಅನ್ನೋ ಮಾಹಿತಿ ಇದೆ. ಏನೆಲ್ಲ ಆಯ್ತು ಇವತ್ತಿನ ಡೆವಲಪ್ಮೆಂಟ್ಸ್? ರೈತರು ಏನ್ ಹೇಳ್ತಾ ಇದ್ದಾರೆ?
ಮೇಡಮ್, ಇಲ್ಲಿ ರೈತರು ಏನಿದ್ದಾರೆ, ರೈತರ ಪ್ರೊಟೆಸ್ಟ್ ಅನ್ನ ಜನ ಬೆಂಬಲಿಸ್ತಿದ್ದಾರೆ. ಯಾಕಂದ್ರೆ ರಾಜಕಾರಣಿಗಳು, ಯಾವುದೇ ಪಕ್ಷದ ರಾಜಕಾರಣಿಗಳು ಇರ್ಬೋದು, ರೈತರನ್ನ ಪ್ರವೋಕ್ ಮಾಡ್ಲಿಕ್ಕೆ ಬಿಡ್ತಿದ್ದಾರೆ. ಈ ಸಮಸ್ಯೆಗಳನ್ನ ಇಷ್ಟು ವರ್ಷದವರೆಗೂ ಅಥವಾ ಇಷ್ಟು ದಿನಗಳವರೆಗೂ ಜಗ್ಗೋ ಅವಶ್ಯಕತೆ ಇಲ್ಲ. ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕ್ತದೆ ಹೊರತು ರೈತರ ಕಡೆಗೆ ಯಾರು ಗಮನ ಕೊಡ್ತಾ ಇಲ್ಲ. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ 3600 ಇದೆ, ಕರ್ನಾಟಕದಲ್ಲಿ ಮಾತ್ರ ಯಾಕೆ ಕೇಂದ್ರ ಸರ್ಕಾರ ಕೆಲಸ ಮಾಡ್ಬೇಕಾಗತ್ತೆ? ಅಲ್ಲೂ ಕೂಡ ರಾಜ್ಯ ಸರ್ಕಾರಗಳಿದ್ದಾವೆ. ಹೀಗಾಗಿ ಯಾವ ಸರ್ಕಾರ ಇರುತ್ತೆ ಆ ಸರ್ಕಾರ ಮಾತಾಡ್ಬಿಟ್ಟು ಅದನ್ನ ವ್ಯವಹಾರದ ಬಗೆಹರಿಸಬೇಕು. ಅದು ಕೇಂದ್ರ ಸರ್ಕಾರನೇ ಇರ್ಲಿ, ರಾಜ್ಯ ಸರ್ಕಾರನೇ ಇರ್ಲಿ. ಇಲ್ಲ, ಈ ಬೆಲೆ ನಿಗದಿ ಆಗೋದಕ್ಕಿಂತ ಮುಂಚೆ ರೈತರಿಗೆ ಸ್ಪಷ್ಟನೆ ಇರಬೇಕು. ನಾವು ರಾಜ್ಯ ಸರ್ಕಾರವನ್ನು ಕೇಳ್ಬೇಕಾ, ಈ ವಿಷಯದಲ್ಲಿ ಕೇಂದ್ರ ಸರ್ಕಾರವನ್ನು ಕೇಳ್ಬೇಕಂತ. ಯಾವಾಗ ಮೈ ಮೇಲೆ ಬರುತ್ತೆ, ಇವತ್ತು ದಿವಸಗಳು ಮುಗಿತಾ ಬರ್ತದೆ, ಕಬ್ಬು ಒಣಗ್ಲಿಕ್ಕೆ ಶುರು ಆಗ್ತದೆ. ಈ ಮೂಮೆಂಟ್ ನಲ್ಲಿ ಹೆಂಗೆ ಇದ್ರು ಕಬ್ಬನ್ನು ಕಳಿಸ್ಬೇಕನ್ನೋ ಪರಿಸ್ಥಿತಿನಲ್ಲಿ ಇದು ನಂಬದಲ್ಲ, ನೀವು ಅಲ್ಲಿ ಹೋಗಿ ಕೇಳ್ರಿ, ಅವ್ರು ನಂಬದಲ್ಲ, ನೀವು ಇಲ್ಲಿ ಕೇಳ್ರಿ ಅನ್ನೋ ಈ ಗುದ್ದಾಟದಲ್ಲಿ ರೈತರು ಸತ್ತು ಹೋಗ್ತಿದ್ದಾರೆ. ಇವತ್ತು ಲೇಬರ್ ಆಕ್ಟ್ ನಲ್ಲಿ ಏನ್ ಕಾರ್ಮಿಕ ಇಲಾಖೆಯಲ್ಲಿ ಪ್ರತಿ ವರ್ಷ ಮಾರ್ಚ್ ನಲ್ಲಿ ನಾವು ಬೆಳವಣಿಗೆಯನ್ನು ನೋಡ್ತೀವಿ. ಪ್ರತಿ ವರ್ಷ ಅವ್ರು 300, 400, 500 ಲೇಬರ್ ಆಕ್ಟ್ ಪ್ರಕಾರ ಅವ್ರದ್ದು ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿಬಿಟ್ಟು ಅವ್ರದ್ದು ಎಷ್ಟು ಹೆಚ್ಚಾಗುತ್ತೆ ಹಂಗ್ ಆ ರೀತಿ ಕಬ್ಬಿನ ದರ ಆಗ್ಲಿ ಬೆಳೆ ದರ ಆಗ್ಲಿ ಒಂದು ತಂಡ ನೇಮಕ ಮಾಡಿ, ಆ ನೇಮಕ ಮಾಡಿದ ತಂಡ ಸ್ಟಡಿ ಮಾಡಿ ಪ್ರತಿ ವರ್ಷ ಇಷ್ಟಿಷ್ಟು ಹೆಚ್ಚಾಗ್ಬೇಕು ಅನ್ನೋದನ್ನು ಕಾನೂನು ಪ್ರಕಾರ ಅವ್ರು ಕೊಟ್ಬಿಟ್ರೆ ರೈತರಿಗಾಗ್ಲಿ ಕಾರ್ಖಾನೆ ಮಾಲೀಕರಿಗಾಗಿ ಸಮಸ್ಯೆ ಇರೋದಿಲ್ಲ. ಈಗ ಸರ್ಕಾರಗಳು ಏನ್ ಮಾಡ್ತಿದ್ದಾವೆ, ಅದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇರ್ಲಿ, ಯಾವ ರೀತಿ ಕೆಲಸ ಮಾಡ್ತಿದೆ ಅಂದ್ರೆ ಒಬ್ಬ ನ್ಯಾಯಯುತ ಸ್ಥಾನದಲ್ಲಿ ಕೂತು ಕೆಲಸ ಮಾಡ್ತಾ ಇಲ್ಲ, ಮೀಡಿಯೇಟರ್ ಕೆಲಸ ಮಾಡ್ತಿದ್ದಾವೆ. ನಾವು ರೈತ ಸಂಘದವ್ರನ್ನು ಕರಿತೀವಿ, ಪೊಲಿಟಿಷಿಯನ್ ನಿಮ್ಮನ್ನ ಕಾರ್ಖಾನೆ ಮಾಲೀಕರನ್ನು ಕರಿತೀವಿ, ನಿಮ್ಮಿಬ್ಬರ ಮಧ್ಯೆ ನಾವು ಒಂದು ಕಾಂಪ್ರಮೈಸ್ ಮಾಡಿಸ್ತೀವಿ. ಆ ಕಾಂಪ್ರಮೈಸ್ ನಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ರೇಟ್ ಫಿಕ್ಸ್ ಮಾಡ್ತೀವಿ. ಆ ರೀತಿ ಆಗೋದಿಲ್ಲ. ಬರುವಂತ ರೈತರು 10 ಜನ ಇದ್ರೆ ಅವ್ರ ಹಿಂದೆ ನಂಬ್ಕೊಂಡಂತವ್ರು 10 ಲಕ್ಷ ಜನ ಇರ್ತಾರೆ. ಈ 10 ಜನ ಮಾಡಿದ್ರನ್ನ 10 ಲಕ್ಷ ಜನ ಒಪ್ಕೋಬೇಕಂತ ಏನಿಲ್ಲ. ಯಾಕಂದ್ರೆ ಇವ್ರ ಅನ್ಯಾಯ 10 ಜನ ಯಾವ್ದೋ ಒಂದು ಉದ್ದೇಶಕ್ಕಾಗಿ ಇವ್ರು ಒಪ್ಕೊಂಡು ಹೋಗ್ಬೋದು, ಆದ್ರೆ 10 ಲಕ್ಷ ಜನರಿಗೆ ಅನ್ಯಾಯ ಆಗತ್ತಲ್ಲ ಅದು. ಈ ವಿಷಯಗಳೆಲ್ಲ ಬಹಳ ವರ್ಷಗಳಿಂದ ಬರ್ತಾ ಇದೆ. ಬಟ್ ಯಾವುದೇ ಸರ್ಕಾರ, ಹಿಂದೆ ಇರುವಂತ ಬಿಜೆಪಿ ಆಗ್ಲಿ, ಇವತ್ತು ಕಾಂಗ್ರೆಸ್ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ಹಿಂದೆ JDS ಇತ್ತು, ಯಾವುದೇ ಸರ್ಕಾರ ಆಗ್ಲಿ, ಮೈ ಮೇಲೆ ಕುತ್ತಿಗೆವರೆಗೂ ಬರೋವರೆಗೂ ಈ ವಿಷಯವನ್ನು ಇಲ್ಲಿವರೆಗೂ ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೇ ಇಲ್ಲ. ಅವರು ಯಾವಾಗ ಉಸಿರು ಬಿಗಿ ಹಿಡಿದು ನಾವು ಇನ್ನೇನು ಹೋರಾಟಕ್ಕೆ ನಿಲ್ತೀವಿ ಅನ್ನೋ ಪರಿಸ್ಥಿತಿ ಬರುತ್ತೆ, ಆ ಪರಿಸ್ಥಿತಿಗೆ ಒಂದು ಮಾಂಡವಾಲಿತನ, ಅಂದ್ರೆ ನಾವು ಉತ್ತರ ಭಾಗ ಕರ್ನಾಟಕದಲ್ಲಿ ಕರೆಯೋದು, ಒಂದು ಒಪ್ಪಂದದ ಮಾತು ಮಾಡ್ತಾ ಇರ್ತೀವಿ, ಕಾರ್ಖಾನೆಯವ್ರನ್ನ ಕರಿತೀವಿ, ನಿಮ್ಗೆ ಕರಿತೀವಿ, ಅವ್ರು ಇಷ್ಟ ಅಂತಾರೆ, ನೀವು ಇಷ್ಟ ಅಂತಾರೆ, ಮಿಡ್ಲ್ ಒಂದು ರೇಟ್ ಫೈನಲ್ ಮಾಡ್ತೀವಿ, ತಗೊಂಡ್ ಹೋಗ್ರಿ ಅನ್ನೋ ಪರಿಸ್ಥಿತಿ ಬರ್ತದೆ. ಬಟ್ ಏನಾಗ್ತಿದೆ ಅಂದ್ರೆ ರೈತರು ಸಮಾಧಾನ ಇದ್ದವ್ರನ್ನ ಪ್ರೋವೋಕ್ ಮಾಡ್ತಿದ್ದಾರೆ. ಇವತ್ತು ಮಾತಾಡ್ತಾ ಮಾತಾಡ್ತಾ ನೀವು ಬಂದೂಕ್ ತಗೊಂಡ್ ಬರ್ರಿ, ನಾವು ವಿಧಾನಸೌಧಕ್ಕೆ ಹೋಗೋಣ ಅಂದ್ರು, ಇಲ್ಲ ಸುಮ್ನೆ ಇರೋ ಕಾರಿಗೆಲ್ಲ ಅಡ್ಡ ಮಲಗಿದ್ರು, ಚಪ್ಪಲಿ ಹೋಗೋದು, ಇವೆಲ್ಲ ಯಾವ್ದಕ್ಕಾಗ್ತವೆ? ಒಬ್ಬ ನ್ಯಾಯಯುತ ಅಥವಾ ಯೋಗ್ಯ ಸ್ಥಾನದಲ್ಲಿ ಇರೋರು ತಮ್ಮ ಸ್ಥಾನವನ್ನು ಕಳ್ಕೊಬಾರ್ದು. ಆ ಸ್ಥಾನವನ್ನು ಕಳ್ಕೊಂಡಿರೋ ಪರಿಸ್ಥಿತಿಗೆ ಇವತ್ತು ಸರ್ಕಾರಗಳು, ಯಾವುದೇ ಸರ್ಕಾರ ಇರ್ಲಿ, ಆ ಸರ್ಕಾರಗಳು ಬೆಲೆ ತೆರಬೇಕಾದಂತ ಪರಿಸ್ಥಿತಿ ಬಂದಿದೆ. ಮತ್ ರೈತರ ಹತ್ರ ಏನು ನೋವಿದೆ ಅದನ್ನ ಅನುಭವಿಸ್ತಿದ್ದಾರೆ. ಬಹುಶಃ ಇವತ್ತು ರೈತರು ಅಂತಿದ್ವಿ, ನಾಳೆ ಇನ್ನೊಬ್ರು ಕಾರ್ಮಿಕರು ಇರ್ಬೋದು, ಯಾರು ದುಡಿಯೋ ವರ್ಗ ಇದೆ ಆ ದುಡಿಯೋ ವರ್ಗ ಸತತವಾಗಿ ಆ ನೋವನ್ನು ಅನುಭವಿಸ್ತಾನೆ ಇದೆ. ಏನು ಕಾರ್ಖಾನೆ ಮಾಲೀಕರಿದ್ದಾರೋ ಪಾಲಿಟಿಷಿಯನ್ ಬಿಟ್ಟು ಹೊರಗೆ ಬಂದ್ರೆ ಮಾತ್ರ ಇದಾಗೋದು. ಎಲ್ಲಾ ಶುಗರ್ ಫ್ಯಾಕ್ಟರಿಗಳ ಮಾಲೀಕರು ಮೋರ್ ದೆನ್ 70% ಶುಗರ್ ಫ್ಯಾಕ್ಟರಿ ಮಾಲೀಕರು ಅಥವಾ ಕೋಆಪರೇಟಿವ್ ಶುಗರ್ ಫ್ಯಾಕ್ಟರಿ ಇದ್ರೆ ಅದ್ರ ಒಡೆತನವನ್ನು ಹೊಂದಿದಂತವ್ರು ಎಲ್ಲ ಪಾಲಿಟಿಷಿಯನ್ಸ್ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಲಕ್ಷ್ಮಣ್ ಸವದಿ, ಪ್ರಭಾಕರ್ ಕೋರಿ, ಎಲ್ಲರೂ ಪಾಲಿಟಿಷಿಯನ್ಸ್ ಇದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ಅವ್ರ ಮೇಲೆ ಹಿಡಿತ ಇಲ್ಲ, ನೀವು ಈ ರೇಟನ್ನೇ ಕೊಡ್ರಿ ಅಂತ. ಅವ್ರಿಗೆ ಸರ್ಕಾರದ ಮೇಲೆ ಹಿಡಿತ ಇದೆ. ಹೀಗಾಗಿ ಬೆಲೆ ನಿಗದಿ ಮಾಡೋದು ಸರ್ಕಾರಕ್ಕೆ ತೊಂದರೆ ಆಗ್ತಿದೆ.
ಅಲ್ಲ, ಅದ್ರ ಜೊತೆಗೆ ಈಗ ಒಂದ್ ಕಡೆಯಲ್ಲಿ ನೀವೇ ಹೇಳ್ದಂಗೆ ಎಲ್ಲಾ ಸಕ್ಕರೆ ಕಾರ್ಖಾನೆ ಮಾಲೀಕರ ಹೊರತಾಗಿ ಪಕ್ಷಾತೀತವಾಗಿ ಎಲ್ಲಾ ಪಕ್ಷಗಳ ನಾಯಕರು ಇದ್ದಾರೆ ಮಾಲೀಕರಾಗಿ. ಇನ್ನೊಂದ್ ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷರು ರೈತರ ಬೆಂಬಲಕ್ಕೆ ನಿಂತಿದ್ದಾರೆ. ಅಂದ್ರೆ ಈ ದ್ವಂದ್ವ ಯಾಕೆ?
ಈಗ ಯಾವುದೇ ವಿರೋಧ ಪಕ್ಷ ಇರಲಿ, ವಿರೋಧ ಪಕ್ಷದವ್ರು ಬಂದು ಹೋರಾಟ ಜೊತೆ ನಿಂತು ಬೆಂಬಲ ಕೊಡೋದು ಇದೊಂದು ಪದ್ಧತಿ ಅಷ್ಟೇ. ಅವ್ರು ಬಂದ್ ಬೆಂಬಲ ನಿಂತಿದ್ದಾರೆ, ನಾಳೆ ಅವ್ರು ಬಿಜೆಪಿ ಅವ್ರು ಕೊಡೋದಿಲ್ಲ, ನಮ್ ಬಿಜೆಪಿ ಅವ್ರ ಶುಗರ್ ಫ್ಯಾಕ್ಟರಿ ಇದೆ, ನಿರಾಣಿ ಇದೆ, ರಮೇಶ್ ಜಾರಕಿಹೊಳಿ ಇದೆ, ಮತ್ತೆ ಇನ್ನೊಬ್ರದ್ದು ಕೋರೆ ಅವ್ರದ್ದು ಇದೆ, ನೀವು ನಮ್ ಬಿಜೆಪಿ ಅವ್ರು ಇದ್ದೀರಿ, ನೀವು ಈ ರೇಟನ್ನು ಕೊಡ್ರಿ ಯಾರು ಹೇಳೋದಿಲ್ಲ. ಏನು ಹೋರಾಟ ಕೂತಿದ್ದಾರೆ, ಅವ್ರು ಹೋರಾಟಕ್ಕೆ ಬೆಂಬಲವಾಗಿ ಸೂಚಿಸೋದಕ್ಕೆ ಬಂದ್ ಒಂದು ಪ್ರಯತ್ನ ಮಾಡ್ತಾರೆ ಹೊರತು ಅದ್ರ ಆಚೆಗೆ ಏನ್ ಮಾಡಿದಾರೆ ಅವ್ರು? ಬಂದ್ ಸಂಸತ್ತಲ್ಲಿ ಅಥವಾ ಹಿಂದೆ ಅವ್ರ ಸರ್ಕಾರ ಇದ್ದಾಗ ಏನಾದ್ರು ಮೀಟಿಂಗ್ ಮಾಡಿದ್ದಾರೆ? ಇಲ್ಲ, ಅಂತವ್ ಏನ್ ಕೆಲಸಗಳಾಗಿಲ್ಲ. ವಿರೋಧ ಪಕ್ಷದಲ್ಲಿ ಇರ್ತಾರೆ, ಸರ್ಕಾರವನ್ನು ವಿರೋಧಿಸೋ ಜನಕ್ಕೆ ಬಂದ್ ಬೆಂಬಲ ಕೊಡ್ತಾರೆ. ಆ ಬೆಂಬಲ ಕೊಡೋದು ಒಂದು ಏನೊಂದು ಪದ್ಧತಿ ಇದೆ, ಅದೊಂದು ಪದ್ಧತಿಯನ್ನು ಮುಂದುವರಿಸ್ಕೊಂಡು ಬರ್ತಿದ್ದಾರೆ ಹೊರತು ಅದರಿಂದ ಏನೋ ಒಂದು ದೊಡ್ಡ ಇಂಪ್ಯಾಕ್ಟ್ ಮಾಡ್ತಿದ್ದಾರೆ ಅಂತಲ್ಲ. ಬಟ್ ಇಂಪ್ಯಾಕ್ಟ್ ಆಗ್ತಿರೋದು ಚಳವಳಿ ಮತ್ತು ಜನಸಾಮಾನ್ಯರು, ರೈತ ಸಂಘಗಳು, ಲಾಯರ್ ಪ್ರೊಟೆಸ್ಟ್, ವಿದ್ಯಾರ್ಥಿ ಪ್ರೊಟೆಸ್ಟ್ ಎಲ್ಲರೂ ಬೆಂಬಲ ಕೊಡ್ತಿರೋದ್ರಿಂದ ಅದ್ರ ಎಫೆಕ್ಟ್ ಕಾಣಿಸ್ತಿದೆ ಹೊರತು ಕೇವಲ ವಿರೋಧ ಪಕ್ಷ ಮಾತ್ರ ಬೆಂಬಲ ಕೊಡ್ತಿರೋದ್ರಿಂದ ಅಲ್ಲ. ವಿರೋಧ ಪಕ್ಷ ಬೆಂಬಲ ಕೊಡ್ತಿರೋದ್ರಿಂದ ಆಗ್ಬೇಕಾದ್ರೆ ಇದು ವಿಧಾನಸೌಧದಲ್ಲಿ ಮುಗಿದು ಹೋಗ್ಬೇಕಾದಂತ ಮಾತು ಇನ್ನೂವರೆಗೂ ಮುಗಿತಾ ಇಲ್ಲ. ಅಂದ್ರೆ ಕೇವಲ ವಿರೋಧ ಪಕ್ಷ ಮಾತ್ರ ಹೋರಾಟ ಮಾಡಿದ್ದಕ್ಕಲ್ಲ, ಇದು ಹೋರಾಟ ಜನಸಾಮಾನ್ಯರಲ್ಲಿ ಒಗ್ಗೂಡಿದಕ್ಕೆ ಮಾತ್ರ ಇದು ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬೋದು.
ಡನ್ ಡನ್. ಧನ್ಯವಾದ ಶಿವಾನಂದ, ಇವತ್ತಿನ ಎಲ್ಲ ಅಪ್ಡೇಟ್ ಅನ್ನ ನಮ್ಗೆ ಕೊಟ್ಟಿದ್ದಕ್ಕಾಗಿ.